ಒಳ್ಳೆ ಪ್ರಶ್ನೆ, ಖುಷಿ ಆಯಿತು. ತೋರಿಸಿ ಮ್ಯಾಮ್, ಕಮೆಂಟ್ ಬಾಕ್ಸ್ ತೋರಿಸಿದ್ರೆ ನೋಡಿ ಹೇಳು. ನಾನು ಆ ಥರ ಯಾವಾಗ ಹೇಳಿದ್ದೀನಿ ಅಂತ ರೆಕಾರ್ಡಿಂಗ್ ಏನಾದರೂ ಇದ್ದರೆ ತೋರಿಸಿ. ಆದ್ದರಿಂದ ನಾನು ದೀದಿ ಅಂತ ಕರೆದೆ.
ಪ್ರತಾಪ್ ಅವರೇ, ನೀವೀಗ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಿದ್ರಿ. ಆಲ್ಮೋಸ್ಟ್ ಎಲ್ಲರೂ ಹೇಳೋದು ನೀವು ಆಟ ಆಡೋದಕ್ಕಿಂತ ಡ್ರಾಮಾನೇ ಚೆನ್ನಾಗಿ ಮಾಡಿದ್ದು. ಸೊ ಇವಾಗ ಗಿಚ್ಚಿ ಗಿಲಿ ಗಿಲಿ ಡ್ರಾಮಾ ಮಾಡೋಕೆ ಬಂದಿದ್ದೀರಾ, ನಿಮಗೇನು ಕಷ್ಟ ಆಗಲ್ಲ ಅಂತ ಏನು ಹೇಳ್ತೀರಿ? ಫಸ್ಟ್ ಸ್ಟೇಟ್ಮೆಂಟ್.
ಅದು ನಿಮ್ಮ ವಾಕ್ಯ ಮ್ಯಾಮ್, ನನ್ನ ವಾಕ್ಯ ಬಂದು ಯಾರು ಹೇಳಿದ ಆ ಥರ?
ನನ್ನ ವಾಕ್ಯನೂ ಅಲ್ಲ ಸರ್, ಜನ ಹೇಳಿರೋದು.
ಯಾರು?
ನೀವು ಕಾಮೆಂಟ್ ಬಾಕ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲ ಇದು.
ತೋರಿಸಿ ಮ್ಯಾಮ್, ಕಮೆಂಟ್ ಬಾಕ್ಸ್ ತೋರಿಸಿದ್ರೆ ನೋಡಿ ಹೇಳು.
ಟು ಶೋ
ನೀವು ಒಬ್ಬರು ಜರ್ನಲಿಸ್ಟಾಗಿ ಕ್ವಶನ್ ಕೇಳ್ತಿದ್ರ ಅಂದರೆ ದಾಖಲೆ ಮುಖಾಂತರನೇ ಕೇಳಿರ್ತೀರ.
ಇದೆ ಸರ್.
ತೋರಿಸಿ, ಕೇಳಿ, ತೋರಿಸಿ ಮ್ಯಾಮ್, ತೋರಿಸಿ ಇದ್ರೆ ತೋರಿಸಿ ಮ್ಯಾಮ್.
ಇವಾಗ ಹೆಚ್ಚಿನ ಜನರು ಅದೇ ಪ್ರಶ್ನೆ ಕೇಳ್ತಾರೆ ನಿಮಗೆ, ನನಗಿಂತಲೂ. ಓಕೆ ಸರ್, ದೀದಿಗಳ ಮಧ್ಯೆ ಗಂಟು ಹಾಕೊಂಡು ಪರ್ಫಾರ್ಮೇ ಮಾಡಲಿಲ್ಲ, ಬರೀ ಡ್ರಾಮಾ ಮಾಡಿಕೊಂಡು, ಅಂದರೆ ಪರ್ಫಾರ್ಮ್ ಟಾಸ್ಕ್ಗಳನ್ನ ಆಡದೆ ಅಲ್ಲೋ ಇಲ್ಲೋ ಕಾಣಿಸ್ಕೊಂಡು ರನ್ನರ್ ಅಪ್ ಸ್ಟೇಜ್ಗೆ ಬಂದರು ಅಂತ ಹೇಳಿದ್ದಾರೆ. ನಾವು ಹೇಳಿಲ್ಲ, ಮತ್ತೆ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆ ನಿಮ್ಮ ಉತ್ತರ?
ಯಾರು ಹೇಳಿದ್ದದನ್ನು ಮತ್ತೆ ಕೇಳ್ತಾ ಇದ್ದೀನಿ ನಿಮ್ಮನ್ನ.
ಅವರೇ ಹೇಳಿರೋದು, ನಿಮ್ಮ ಓಟ್ ಹಾಕಿರೋರೆ, ಬೇರೆ ಓಟ್ ಹಾಕಿರೋರು.
ಅವರು ಅಂದರೆ ತೋರಿಸಿ ಮ್ಯಾಮ್, ಹೇಳಿದರೆ ತೋರಿಸ್ಬೇಕಲ್ವ. ಇಂಥ ಕಡೆ ಹೇಳಿ ಮ್ಯಾಮ್, ನೀವು ತೋರಿಸಿದ್ರೆ ಇಂಥ ಕಡೆ ಹಿಂಗೆ ಹೇಳಿದ್ದಾರೆ ಅಂತ ಅದಕ್ಕೆ ಆನ್ಸರ್ ಮಾಡ್ತೀನಿ ಮ್ಯಾಮ್.
ಈಗ ನೀವು
ಸುಮ್ಮನೆ ಬೇಸ್ಲೆಸ್ಗೆಲ್ಲ ಹಿಂಗೆ ಆನ್ಸರ್ ಮಾಡಲಿ.
ಓಕೆ. ಸೊ ಪ್ರತಾಪ್ ಅವರು ನಾರ್ಮಲಿ ನಾವು ಫೋನ್ ಮಾಡಿದಾಗ ಮಾತಾಡೋ ಲೆವೆಲ್ ಕನ್ನಡನೇ ಯೂಸ್ ಮಾಡಲ್ಲ. ಹಾಂ ಬೋಲಿಯೇ, ಹಾಂ ಟೆಲ್ ಮೀ ಅನ್ನೋ ವರ್ಡ್ ಇರುತ್ತೆ. ಬಟ್ ಮೀಡಿಯಾಗಳು ಮೈಕ್ ಹಿಡ್ಕೊಂಡಾಗ ಪ್ರತಾಪ್ ಅವರು ತುಂಬ ಇನ್ನೋಸೆಂಟ್ ಥರ ವರ್ತಿಸ್ತಾರೆ. ಯಾಕೆ ಭಯನಾ ಮೀಡಿಯಾ ಕಂಡ್ರೆ?
ಮೀಡಿಯಾ ಕಂಡ್ರೇನು ಭಯ ಇಲ್ಲ ಮ್ಯಾಮ್, ನನಗೆ ಎಲ್ರಿಗೂ ಮರ್ಯಾದೆ ಕೊಡ್ಬೇಕನ್ಸುತ್ತೆ, ಕೊಡ್ತೀನಿ. ನಾನು ಆ ಥರ ಯಾವಾಗ ಹೇಳಿದ್ದೀನಿ ಅಂತ ರೆಕಾರ್ಡಿಂಗ್ ಏನಾದರೂ ಇದ್ದರೆ ತೋರಿಸಿ, ನಾನು ಹೇಳ್ತೀನಿ.
ನಾನೇ ಪ್ರೂಫ್ ಅದಕ್ಕೆ. ನಾನು ಫೋನ್ ಮಾಡಿದಾಗಲೇ ನೀವು ಆ ಥರ ಮಾತಾಡಿ.
ರೆಕಾರ್ಡಿಂಗ್ ಇದೆಯಾ?
ಐಫೋನಲ್ಲಿ ರೆಕಾರ್ಡ್ ಆಪ್ಷನ್ ಇಲ್ಲ ಸರ್.
ನೀವು ಸುಮ್ಮನೆ ಆ ಥರ ಹೇಳಿದ್ರೆ ಯಾರೋ ಬೇರೆಯವ್ರು ಮಾತಾಡಿರ್ಬೋದು.
ಇಲ್ಲ ಇಲ್ಲ ಸರ್,
ಸುಮ್ಮನೆ ಆ ಥರ ಎಲ್ಲ ಹೇಳಿದ್ರೆ ನಾನು ಈಗ ಹೇಳಲಿ ಅದಕ್ಕೆ ಉತ್ತರನ?
ಇಲ್ಲ ಸರ್, ಇಲ್ಲ ಸರ್. ನನ್ನ ಕಾಮೆಂಟ್ ಅಲ್ಲ, ನಾನು ಎಲ್ಲ ಕಂಟೆಸ್ಟೆಂಟ್ಗಳನ್ನು ಒಂದೇ ಥರ ನೋಡೋದು. ನಾನು ಹೇಳಿರೋದು ಆ ಥರ ಮಾಡಿದ್ದಾರೆ, ಏನು ಹೇಳ್ತೀರಿ ಆನ್ಸರ್ ಅಂತ ನಾನು ಕೇಳಿದ್ದು. ಈಗ ಒಬ್ಬರು ನಿಮ್ಮ ಮೇಲೆ ಅಪವಾದ ಮಾಡಿದ್ದಾರೆ ಅಂದರೆ ಅಫ್ಕೋರ್ಸ್ ನೀವು ಅದಕ್ಕೆ ಕ್ಲಾರಿಟಿ ಕೊಡಬೇಕು. ನಾನು ಕೇಳಿದೆ ಕ್ಲಾರಿಟಿ, ನೀವು ಕೊಡಿ.
ಉತ್ತರ ನಾನು ಕೊಡ್ತಾ ಇದ್ದೀನಿ ಮ್ಯಾಮ್, ಹೇಳಿ ಯಾವ ಉತ್ತರಕ್ಕೆ ಯಾವ ಪ್ರಶ್ನೆಗೆ ಬೇಕು?
ನಾನು ಕೇಳಿದ್ನಲ್ಲ ಆವಾಗಲೇ ನಿಮಗೆ, ಡ್ರಾಮಾ ಮಾಡ್ಕೊಂಡು ಅಲ್ಲಿ ಡ್ರಾಮಾನೇ ಮಾಡಿ ಜಾಸ್ತಿ ಅಂತ ಹೇಳಿದ್ದಾರೆ, ಇದಕ್ಕೇನು ಉತ್ತರ ಕೊಡ್ತೀರಿ ಅಂತ ಕೇಳಿದೆ ನಾನು.
ಯಾರು ಹೇಳಿದ್ದು ಆ ಥರ? ಯಾರು ಹೇಳಿದ್ದು ಅಂತ ಹೇಳಿದ್ರೆ ಸುಮ್ಮನೆ ನೀವು ಸ್ಟೇಟ್ಮೆಂಟ್ ನನಗೆ ನಾನು
ಕಾಮೆಂಟ್ಸ್ ಓಪನ್ ಮಾಡಿ ಸರ್ ನೀವು, ನಾನು ಯಾಕೆ ಹೇಳಲಿ, ನೀವು ಕಾಮೆಂಟ್ಸ್. ಸರಿ ಸರಿ ಸರಿ, ಓಕೆ. ಹಾಗಿದ್ರೆ ನೀವು ಆಚೆ ಬಂದಂಥ ಯಾವುದೇ ವೀಡಿಯೋಸ್ಗಳ ಕೆಳಗೆ ಕಾಮೆಂಟ್ಸ್ಗಳನ್ನು ಟ್ರಾಲ್ ಏನು ನೋಡೇ ಇಲ್ವಾ?
ನೋಡಿಲ್ಲ, ಅಷ್ಟಾಗಿ ನೋಡಿಲ್ಲ, ಗಮನಿಸಿಲ್ಲ. ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಇದೆ. ಒಂದಷ್ಟು ಇಂಟರ್ವ್ಯೂಗಳು ಕೂಡ ಕೇಳಿದ್ರು, ಆ ಇಂಟರ್ವ್ಯೂಗಳು ಅಟೆಂಡ್ ಮಾಡಿದೆ. ಇದು ಮೂರನೇ ದಿನನೋ ನಾಲ್ಕನೇ ದಿನನೋ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಂತ ಹೇಳಿದ್ರು, ಅದಕ್ಕೆ ಬಂದೆ ಅಷ್ಟೇ.
ಓಕೆ. ಸೊ ನಿಮ್ಮ ಮತ್ತೆ ಸಂಗೀತ ಆ ಬಾಂಡಿಂಗ್ ಅದು ಹೇಗಿತ್ತು? ಈಗ ಸ್ಟಾರ್ಟಿಂಗ್ ಇರಲಿಲ್ಲ, ನೀವು ಅವರು ಯಾರು ಅಂತಲೇ ಗೊತ್ತಿರಲಿಲ್ಲ, ಮೇ ಬಿ ಸಿನಿಮಾ ನೋಡಿದ್ರು ಅಥವಾ ಅವರು ನಿಮ್ಮ ನೋಡಿದ್ರು ಗೊತ್ತಿರಲಿಲ್ಲ. ಒಳಗೆ ಹೋದ್ಮೇಲೆ ಆ ಬಾಂಡಿಂಗ್ ಯಾವತ್ತಿಂದ ಸ್ಟಾರ್ಟ್ ಆಯಿತು? ಹೋಗ್ತಾ ಹೋಗ್ತಾ ಹೇಗೆ ಸ್ಟ್ರಾಂಗ್ ಆಗ್ತಾ ಹೋಯ್ತು?
ಒಳ್ಳೆ ಪ್ರಶ್ನೆ, ಖುಷಿ ಆಯಿತು. ಮೊದಲನೇ ದಿನದಿಂದ ಭಾಳ ಸಪೋರ್ಟ್ ಮಾಡಿದ್ದಾರೆ. ಒಂದಷ್ಟು ಮಾತುಗಳು ಬಂದಾಗ ಖುಷಿ ಆಯಿತು. ಅವ್ರು ಮಾಡಿದಂಥ ಸಪೋರ್ಟ್ ಮಾಡಿದಂಥ ರೀತಿ ಮಾತಾಡಬೇಕು ಅಂತ ಅನ್ನಿಸ್ತು. ನಮ್ಗೆ ಯಾರು ಇಷ್ಟ ಆಗ್ತಾರೋ ಅವ್ರ ಜೊತೆ ಮಾತಾಡ್ತೀವಿ. ಮೊದಲನೇ ದಿನ ಬಣ್ಣ ಬಂದು ಬಿದ್ದಾಗ ಮೈ ಮೇಲೆ ಆ ಬಣ್ಣದ ನಾಮಿನೇಷನ್ಸಲ್ಲಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ನನ್ನ ಜೊತೆ. ಒಂದು ನನ್ನ ನಕ್ಕದಾಗೆಲ್ಲ ಚೆನ್ನಾಗಿ ನಗ್ತೀಯ ಅಂತ ಹೇಳಿದ್ರು. ಅವ್ರು ನೋಡುವಂಥ ರೀತಿಲಿ ನನಗೇನು ಬೇರೆ ರೀತಿ ಕಾಣಿಸ್ಲಿಲ್ಲ. ಒಂದು ಪ್ರೀತಿಯಿಂದ ಅಕ್ಕ ಅಂತ ಭಾವನೆನೇ ಇತ್ತು. ಆದ್ದರಿಂದ ನಾನು ದೀದಿ ಅಂತ ಕರೆದೆ.
ಓಕೆ, ಸೊ ಈಗ ಫೈನಲ್ ಆಗಿ ಅಲ್ಲಿ ಈಗ ಒಂದು ಸಾರಿ ಒಂದು thanks ಹೇಳುವಂಥ ಸ್ಟೇಜ್ ಇರುತ್ತೆ. ಯಾರಿಗೆ ಸಾರಿ ಹೇಳ್ತೀರಿ, ಯಾರಿಗೆ thanks ಹೇಳ್ತೀರಿ?
ನಾನು ಮಾತಾಡಿದಂಥ ಮನೆ ಒಳಗಿನ ಆಟ ಮನೆ ಒಳಗಿನ ಆಟನೇ, ಎಲ್ಲ ಗೇಟಲ್ಲೇ ಬಿಟ್ಟು ಬಂದಿದ್ದೀನಿ. ಯಾರ ಮೇಲೂ ಕೋಪ ಇಲ್ಲ, ಬೇಸರ ಇಲ್ಲ. ಅಷ್ಟೂ ಜನ ಕಂಟೆಸ್ಟೆಂಟ್ಗಳ ಮೇಲೆ ಪ್ರೀತಿ ಇದೆ. ಎಲ್ಲರೂ ಬೆಳಿಬೇಕು, ಎಲ್ರಿಗೂ ಒಳ್ಳೇದಾಗಬೇಕು.